ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ನಿಮ್ಮ ವಿಡಿಯೋಸ್ ಎಲ್ಲದನ್ನು ಕೂಡ ನೋಡಿದ್ದೀನಿ ಯೂಟ್ಯೂಬಲ್ಲಿ, ಕೈಮದ್ದಿನ ಬಗ್ಗೆ ನೀವು ವಿಚಾರಗಳನ್ನೆಲ್ಲ ತಿಳಿಸ್ಕೊಡ್ತಾ ಇರ್ತೀರ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಈ ಕೈಮದ್ದು ಇರೋದು ಸತ್ಯ ಅಂತಲೂ ಕೂಡ ನಮಗೆ ಗೊತ್ತಾಗಿದೆ, ನಮ್ಮಲ್ಲೂ ಕೂಡ ಇಂತಹ ಒಂದು ಅನುಭವ ಆಗಿದೆ. ಆದರೆ ಒಂದೇ ಒಂದು ಪ್ರಶ್ನೆ ಮೇಡಮ್, ಈ ಕೈಮದ್ದನ್ನು ಹೇಗೆ ರೆಡಿ ಮಾಡ್ತಾರೆ, ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಯಾವ ಮಂತ್ರವನ್ನು ಉಪಯೋಗಿಸ್ತಾರೆ, ಯಾವ ಸಮಯದಲ್ಲಿ ಇದನ್ನು ರೆಡಿ ಮಾಡ್ತಾರೆ, ಮತ್ತು ಹೇಗೆ ಹಾಕ್ತಾರೆ, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ ವಿನೋದ್ ಅವರೇ, ನಾನು ಹೇಳೋದೇನಪ್ಪ ಅಂತ ಅಂದರೆ ಇದ್ರ ಬಗ್ಗೆ ತಿಳಿಸ್ಕೊಡೋ ಅಂತಹ ಒಂದು ಸಂದರ್ಭ ಯಾವತ್ತೂ ಕೂಡ ಬರೋದಿಲ್ಲ, ನಾನು ತಿಳಿಸ್ಕೊಡೋದು ಇಲ್ಲ ಗೊತ್ತಿದ್ರು ಕೂಡ. ಯಾಕೆ ಅಂತ ಅಂದರೆ ಇವಾಗ ನಾನು ಎಲ್ಲ ಹೇಳ್ಬೋದು ಈಗ ವಿಡಿಯೋದಲ್ಲಿ, ನೀವು ಕೇಳಿರ್ತೀರ, ಅಕಸ್ಮಾತ್ ನೀವು ಪರ್ಸ್ನಲ್ ಆಗಿ ಫೋನ್ ಮಾಡಿ ಕೇಳಿದ್ರೂ ಕೂಡ ನನಗೆ ಗೊತ್ತಿದ್ರು ನಾನು ಹೇಳ್ಬೋದು. ಹೇಳಿದಾಗ ಏನಾಗುತ್ತೆ ಅಂತ ಅಂದರೆ, ಇವಾಗ ನಿಮಗೇನೆ ನಿಮ್ಮ ಫ್ಯಾಮಿಲಿನಲ್ಲೇ ಏನೋ ಒಂದು ವೈಮನಸ್ಸು ಬಂತು, ಇಲ್ಲ ಯಾರಾದರೂ ಒಬ್ರು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಿರ್ತೀರಾ ಅಂತ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ಇಲ್ಲ ನಿಮಗೆ ಯಾರೋ ಏನೋ ಒಂದು ದ್ವೇಷ ಮಾಡ್ತಿದ್ರು, ಈಗ ಆಟೋಮೆಟಿಕ್ಕಾಗಿ ಇವಾಗ ಸಮಾಜದಲ್ಲಿ ಇವಾಗ ಒಂದು ಮನೆ ಅಂದಮೇಲೆ ಇಲ್ಲಾಂದ್ರೆ ಒಂದು ಸಮಾಜ ಅಂದಮೇಲೆ ದ್ವೇಷ ಬರೋ ಅಂಥದ್ದು ಸಹಜ, ಹೊಟ್ಟೆ ಕಿಚ್ಚು ಸಹಜ ಇರುತ್ತೆ, ಒಬ್ರಿಗೊಬ್ರಿಗೆ ಆಗೋದಿಲ್ಲ ಈ ಥರ. ಇಲ್ಲ ನಿಮ್ಮ ಮನೆಯಲ್ಲೇ ಏನಾದರೂ ಅಕಸ್ಮಾತ್ ನಿಮ್ಮ ಅಣ್ಣ ತಮ್ಮನೋ ಅಕ್ಕ ತಂಗಿನೋ ಏನಾದ್ರೂ ಕಿತ್ತಾಡಿದಾಗ ಹೌದಾ ಹಿಂಗೆ ಮಾಡಿದ್ಲಾ ಇವಳಿಗೆ ಮಾಡ್ತೀನಿ ಇವಳು ಬುದ್ಧಿ ಕಲಿಸ್ತೀನಿ ಅಂತೇಳಿ ಆಟೋಮೆಟಿಕ್ಕಾಗಿ ಕೆಲವೊಬ್ಬರಿಗೆ ಆ ಥರ ಮನಸ್ಸು ಬರೋವಂತಹ ಚಾನ್ಸಸ್ ಇರುತ್ತೆ. ಇವಾಗ ಹೇಳ್ಕೊಟ್ಟಾಗ ಏನಾಗುತ್ತೆ, ಇದು ಪ್ರತಿಯೊಬ್ಬರೂ ಕೂಡ ಕಲ್ತ್ಕೊಂಡು ಹಾಕೋದಕ್ಕೆ ಶುರು ಮಾಡಿಬಿಡ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರಲ್ಲೂ ಕೂಡ ಏನಾದರೂ ಒಂದು ವೇರಿಯೇಷನ್ ಆಗ್ತಾ ಇರುತ್ತೆ. ಅಂದರೆ ಇವಾಗ ಯಾವುದೋ ಒಂದು ಆಫೀಸ್ ಕೆಲಸ ಮಾಡ್ತಾ ಇರ್ತಾರೆ, ಮ್ಯಾನೇಜರು ಅಥವಾ ಇನ್ಯಾರೋ ಒಬ್ಬರು ತೊಂದರೆ ಕೊಡ್ತಾ ಇರ್ತಾರೆ, ತಡಿ ಅವರಿಗೆ ಈ ಥರ ಮಾಡಿದ್ರೆ ಹಿಂಗೆ ಮಾಡೋಣ ಅಂತೇಳಿ ಬಂದ್ಬಿಡುತ್ತೆ. ಇಲ್ಲ ಮನೆಯಲ್ಲಿನೇ ಅಕ್ಕ ತಂಗಿರು ಇರ್ತಾರೆ, ಈಗ ಅಪ್ಪ ಅಮ್ಮ ಕೆಲವು ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ತಂಗಿನ ಚೆನ್ನಾಗಿ ನೋಡ್ಕೊತಿರ್ತಾರೆ, ಅಕ್ಕನ ಚೆನ್ನಾಗಿ ನೋಡ್ಕೊಳಲ್ಲ, ಇಲ್ಲ ಅಕ್ಕನ ಚೆನ್ನಾಗಿ ನೋಡ್ಕೊತಿರ್ತಾರೆ, ತಂಗಿನ ಚೆನ್ನಾಗಿ ನೋಡ್ಕೊಳಲ್ಲ. ಆವಾಗ ಅಕ್ಕ ತಂಗಿರಲ್ಲಿ ವೈಮನಸ್ಸು ಬರುತ್ತೆ. ಅಥವಾ ಆಸ್ತಿ ವಿಚಾರದಲ್ಲೂ ಕೂಡ ಅಷ್ಟೇ, ನೋಡು ಅವನು ಎಷ್ಟೊಂದು ಆಸ್ತಿ ಗಳಿಸಿದ್ದಾನೆ, ಇಲ್ಲಾಂದರೆ ಅವನಿಗೆ ಆಸ್ತಿ ತುಂಬ ಕೊಟ್ಟಿದ್ದಾರೆ ಚಿಕ್ಕ ಮಗ ಅಂತ ಹೇಳ್ಬಿಟ್ಟು ನನಗೆ ಮಾತ್ರ ಕೊಟ್ಟಿಲ್ಲ, ಹೀಗೆ ಏನೇನೋ ಒಂದು ವೈಮನಸ್ಸು ಬರ್ತಾನೆ ಇರುತ್ತೆ. ಹಾಗಾಗಿ ಬಂದಂತಹ ಸಮಯದಲ್ಲಿ ಈ ಥರ ಮನಸ್ಸು ಮೂಡೋವಂತಹ ಚಾನ್ಸಸ್ ಇರುತ್ತೆ. ಈಗ ನೀವು ಸಮಾಜದಲ್ಲಿ ನೋಡ್ತಾ ಇರ್ಬೋದು, ಎಷ್ಟೋ ಜನಕ್ಕೆ ಕೈಮದ್ದು ಹಾಕಿ ಅವರು ಟ್ರೀಟ್ಮೆಂಟ್ ತಗೊಂಡ್ರು ಕೆಲವೊಬ್ಬರಿಗೆ ಯಾವುದೋ ಒಂದು ಅಂಗಾಂಗ ಪ್ರಾಬ್ಲಮ್ ಆಗಿರುವಂಥದ್ದು, ಮತ್ತು ಟ್ರೀಟ್ಮೆಂಟ್ ಕ್ಲಿಯರ್ ಆದ್ರೂ ಕೂಡ ಅಷ್ಟೇ ಇವತ್ತಿಗೂ ಕೆಲವೊಬ್ಬರಿಗೆ ಹೆಂಗೆ ಅಂದರೆ ಈಗ ಮೂರು ತಿಂಗಳು ಆರು ತಿಂಗಳು ಒಂದು ವರ್ಷದವರೆಗೂ ಕೂಡ ಅದು ಟ್ರೀಟ್ಮೆಂಟು ನಡೀತಿದ್ರು ಕೂಡ ಎಲ್ಲೋ ಹೌದು ಇಲ್ಲ ಅಂತ ಅನ್ನಂಗೆ ಏಯ್ಟಿ ಪರ್ಸೆಂಟ್ ಗುಣ ಆಗಿರುವಂಥದ್ದು, ಆ ಒಂದು ಕೈ ಮದ್ದಿನಿಂದ ನರಳೋ ಅಂಥದ್ದನ್ನು ನೀವು ನೋಡ್ತಿರ್ಬೋದು. ಕೆಲವರೆಲ್ಲ ವಿಡಿಯೋ ಮುಖಾಂತರವಾಗಿ ಅವರವರ ಅನುಭವಗಳನ್ನ ಹಂಚ್ಕೊಂಡಿರೋದನ್ನು ಕೂಡ ನೀವು ಕೇಳಿಸ್ಕೊಂಡಿರ್ಬೋದು. ಹಾಗಾಗಿ ಈ ವಿಚಾರದ ಬಗ್ಗೆ ನೀವು ಕಂಪ್ಲೀಟಾಗಿ ಮರ್ತ್ಬಿಡೋದು ಒಳ್ಳೆಯದು ಅಂತೇಳಿ ನನ್ನ ಅನಿಸಿಕೆ. ಮತ್ತು ಇದನ್ನು ನಾವು ಹೇಳ್ಕೊಟ್ಟ ಹೇಳ್ಕೊಟ್ರೆ ಅಕಸ್ಮಾತು ನಮಗೆ ಗೊತ್ತಿದ್ರು ಜನಗಳೆಲ್ಲರೂ ಕಲ್ತ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಇನ್ನೂ ಅಪಾಯನೇ ಹೊರತು ಒಳ್ಳೇದಂತೂ ಆಗೋದಿಲ್ಲ. ಒಳ್ಳೇದೇನಾದರೂ ವಿಚಾರಗಳಿತ್ತು ಅಂತ ಅಂದರೆ ಖಂಡಿತವಾಗಿಯೂ ನಾನು ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ತೀನಿ. ನೋಡ್ದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿ. ನಮಸ್ಕಾರ.